ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ನಾವು ನಿಮಗೆ ಭಾಳ ಹೆಲ್ದಿ ಆಗಿರುವಂತಹ ನಾಲ್ಕು ರೀತಿಯ ವಿಧ ವಿಧವಾದ ಭಾಳ ಮಸ್ತ್ ಆಗಿರುವಂತಹ ರೊಟ್ಟಿ ರೆಸಿಪಿಗಳನ್ನ ತೋರಿಸ್ಕೊಡಕತ್ತೀವ್ರಿ. ನಿಮ್ಗೆ ಉತ್ತರ ಕರ್ನಾಟಕದ ಗೊಂಜಾಳ ರೊಟ್ಟಿ, ಜೋಳದ ರೊಟ್ಟಿ, Sajje Rotti ಮತ್ತು ಈ ಒಂದು ರಾಗಿ ರೊಟ್ಟಿನೂ ಅದ್ರ ಜೊತೆ ತೋರಿಸ್ಬಿಡ್ತೀವಿ ರೀ. ಭಾಳ ಮಸ್ತಾಗಿ ಹೆಂಗೆ ಮಾಡೋದು ಅಂತೇಳಿ ಒಂದೊಂದು ಒಂದೊಂದು ನೋಡು. ಅದಕ್ಕಿಂತ ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಮೊದಲಿಗೆ ನಿಮಗಂತ ಹೇಳಿ ನಾವು Ragi Rotti ಭಾಳ ಸರಳ ವಿಧಾನದಾಗ ಹೆಂಗೆ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತೀವಿ, ಬರ್ರಿ ನೋಡಕ್ರಿ. ಮೊದಲಿಗೆ ಏನು ಮಾಡ್ರಿ, ಒಂದು ಕಡಾಯಿ ಒಳಗೆ ಒಂದು ಕಪ್ ನೀರನ್ನು ಕೈ ಇಡ್ರಿ. ಅದಕ್ಕೆ ಒಂದು ಚಮಚದಷ್ಟು ರಾಗಿ ಹಿಟ್ಟನ್ನು ಹಾಕಿ ಸ್ವಲ್ಪ ಹಂಗೆ ಮಿಕ್ಸ್ ಮಾಡಿದಂಗೆ ಮಾಡಿ. ಅದಾದ ನಂತರ ಈ ರೀತಿ ಗರ್ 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 ಅಂಥೇಳಿ ಅದನ್ನು ತಿರುಗಿಸ್ಕೊಂತ ಹೋಗಿ ಬಿಡ್ಬೇಕು. ರಾಗಿ ಹಿಟ್ಟು ಪೂರ್ತಿಯಾಗಿ ಎಲ್ಲಿ ಗಂಟೆಗಿಂತ ಏನು ಉಳಿಲಾರ್ದಂಗೆ ಮಿಕ್ಸ್ ಆಗಿರ್ತೈತಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ರಿ. Ragi Rotti ಅಥವಾ ಬೇರೆ ಬೇರೆ ಹೆಂಗೆ ಬೇಕೋ ಹಂಗೆ ಮಾಡ್ತಾರೆ. ಅಂದ್ರೆ ಒಬ್ಬೊಬ್ರದ್ದು ಒಂದೊಂದು ಪ್ರಕಾರ ಇರ್ತೈತಿ. ನಾವು ನಿಮಗೆ ಸರಳ ವಿಧಾನ ತೋರ್ಸಾಕತ್ತೀವಿ ಒಟ್ಟಾರಿ. ಆಮೇಲೆ ತ ಇದಕ್ಕೆ ಒಂದು ಕಪ್ಪಷ್ಟು ರಾಗಿ ಹಿಟ್ಟನ್ನು ಈಗ ತೊಗೊಂಡು ಬಂದು ಹಾಕಿ ಅದನ್ನು ಈ ರೀತಿಯಾಗಿ ಮಿಕ್ಸ್ ಮಾಡಬೇಕಾಕೈತ್ರಿ. ತಿಳಿತಿರಲ್ಲ, ಕಂಪ್ಲೀಟಾಗಿ ಅದನ್ನು ಕೂಡಿಸಿಬಿಡ್ರಿ. ಮತ್ತು ಈಗ ಸದ್ಯ ಇಲ್ಲೇನು ಜಾಸ್ತಿ ನೀರು ಹಾಕೋದು ಬೇಕಾಗಿಲ್ಲ. ಆಮೇಲೆ ನಾವು ಎಟ್ಬೇಕಂತ ಹೇಳಿ ಅಷ್ಟಷ್ಟು ಅಷ್ಟಷ್ಟು ನೋಡ್ಕೊಂಡು ಹಾಕೋಣ. ಆದ್ರೆ ಮೊದಲಿಗೆ ಅದನ್ನು ಬರೋಬ್ಬರಿಯಾಗಿ ಮಿಕ್ಸ್ ಮಾಡಿರಿ. ಆಮೇಲೆ ಇಷ್ಟ ನೀರನ್ನು ಹಾಕ್ರಿ. ಅದಕ್ಕೆ ಅಷ್ಟು ನೀರು ಹಾಕಿ ಮತ್ತೊಮ್ಮೆ ಅದನ್ನು ಬರೋಬ್ಬರಿಯಾಗಿ ಮಿಕ್ಸ್ ಮಾಡಿ ನೆಕ್ಸ್ಟ್ ಏನು ಮಾಡಿರಿ, ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಎರಡು ನಿಮಿಷ ಹಂಗೆ ಬಿಟ್ಟುಬಿಡ್ರಿ. ತಿಳಿತ್ರಲ್ಲ, ಇನ್ನು ಕೆಳಗೆ ತೊಗೊಂಬಂದ ನೀವು ಅದನ್ನು ಮಿಕ್ಸ್ ಮಾಡಿ ನೋಡಿದ್ರಿ ಅಂತಂದ್ರೆ ಅದು ಬರೋಬ್ಬರಿಯಾಗಿ ಆಗಿರ್ತೈತಿ, ಎಟ್ಟು ಬೇಕೋ ಅಷ್ಟು ರೀ. ಆದ್ರೆ ಇಲ್ಲಿ ನೀವೇನು ಮಾಡಬೇಕು ಅಂತಂದ್ರೆ ಅದನ್ನು ಪೂರ್ತಿಯಾಗಿ ಕಲಸಿ ನಾದಬೇಕು. ಒಂದು ಪರಾತ್ನ್ಯಾಗ ಅಥವಾ ಒಂದು ಪ್ಲೇಟ್ನ್ಯಾಗ ಸ್ವಲ್ಪ ತುಪ್ಪ ಹಾಕಿರಿ. ತುಪ್ಪ ಹಾಕಿ Ragi Rotti ಮಾಡೋದ್ರಿಂದ ಬಹಳ ಮಸ್ತ್ ಟೇಸ್ಟ್ ಬರ್ತೈತಿ. ಅದಕ್ಕೆ ತುಪ್ಪ ಹಾಕಿ ಅದನ್ನು ಸಾಫ್ಟಾಗಿ ಈ ರೀತಿಯಾಗಿ ನೀವು ಮಿದ್ದಬೇಕಾಕೈತಿ ರೀ. ಕೈಯಿಂದ ಹಿಂಗೆ ಚಲೋತ್ನಂಗೆ ಒತ್ತಿ ಬರಬ್ಬರಿಯಾಗಿ ನಾದಿದ್ರಿ ಅಂತಂದ್ರೆ ನಿಮ್ಗೆ Ragi Rotti ಮಾಡೋಕೆ ಭಾಳ ಸುಲಭವಾಗಿ ಬರ್ತೈತಿ, ಭಾಳ ಮಸ್ತಾಗಿನೂ ಬರ್ತಾವ್ರಿ, ಏಕ್ದಮ್ ಸಾಫ್ಟ್ ಆಗ್ತಾವ್ರಿ. ನೋಡಿದ್ರಲ್ಲ, ಹಿಟ್ಟಂತರೂ ಈ ರೀತಿಯಾಗಿ ನೀವು ಮಿದ್ಕೊಂಡು ಬರಬ್ಬರಿಯಾಗಿ ಮಾಡಿ ಇಟ್ಕೊಳ್ಬೇಕ್ರಿ. ಕೈಗೆ ಸ್ವಲ್ಪ ತುಪ್ಪ ಹಚ್ಕೊಂಡಿದ್ರಿ ಅಂತಂದ್ರೆ ನಿಮಗಿನ್ನ ಕೆಲಸ ಎಲ್ಲ ಪಟ್ ಪಟ್ ಅಂತ ಹೇಳಿ ಈಸಿ ಆಗಿಬಿಡ್ತೈತಿ. ಇನ್ನು ಮಾಡೋಣ ಬರ್ರಿ. ಹೆಂಗ್ರಿ ಅಂತಂದ್ರೆ ಕೈ ಒಂದೀಟು ಉಳ್ಳಿ ತೊಗೊಂಡು ಅದನ್ನು ಹಿಂಗೆ ಪೇಡೆಗತ್ಲೆ ಮಾಡಿ ಕೈಯಾಗ ಆಟ ಆಡಿಸಿದ ನಂತರ ಕೆಳಗೆ ಒಂದೀಟ ಹಿಟ್ಟು ಹಚ್ಚಿ ನಾವು ಒಂದೇದ ನಿಮ್ಗೆ ತಟ್ಟಿ ಮಾಡೋದನ್ನು ತೋರ್ಸಾಕತ್ತೀವಿ. ನಿಮ್ಗೆ ಬರ್ತಿತ್ತು ಅಂತಂದ್ರೆ ನೀವು ಈ ರೀತಿ ರಾಗಿ ರೊಟ್ಟಿಯನ್ನು ಬಡದು ಮಾಡೋದು ಅಥವಾ ತಟ್ಟಿ ಮಾಡೋದು ಅಂತಾರಲ್ರಿ, ಹಿಂಗೆ ನೀವು ಮಾಡ್ಕೊಳ್ಬೋದ್ರಿ. ಇದು ಒಂದನೇ ವಿಧಾನದಾಗ. ಆಮೇಲೆ ತವಿ ಅಂದ್ರೆ ನೀವು ಮೊದಲು ಕಾಯಕ್ಕಿಡ್ರಿ, ಅದ್ರ ಮೇಲೆ ಹೋಗಿ ಇದನ್ನು ಚಂದಂಗಿ ಬೇಯಿಸ್ರಿ. ಬರಬ್ಬರಿಯಾಗಿ ರಾಗಿ ರೊಟ್ಟಿಯನ್ನು ನೀವು ಎರಡು ಮೈ ಚಂದಂಗಿ ಬೇಯಿಸ್ಬೇಕು ಅಂದ್ರೆ ಭಾಳ ಮಸ್ತಾಗಿ ಸಾಫ್ಟಾಗಿ ಈ Ragi Rotti ಬರ್ತೈತ್ರಿ. ಇದು ಒಂದನೇ ವಿಧಾನದಾಗ ನೀವು ಈ ರೀತಿಯಾಗಿ ಮಾಡ್ಕೊಳ್ಬೋದು. ಅದು ಸಹ ನೋಡ್ಬೋದು ನೀವು, ಉಬ್ಬಿ ಬರಾತತಿ, ಚಂದ ಬರಾತತಿ. ಅದ್ರ ಮ್ಯಾಲ ಒಂದು ಒಣ ಬಟ್ಟೆಯಿಂದ ಒತ್ತಿದ್ರಿ ಅಂತಂದ್ರೆ ಅದು ಇನ್ನಟ್ಟು ಉಬ್ತತಿ ಮತ್ತು ದಂಡಿ ಗಿಂಡಿ ಎಲ್ಲಿ ಬೆಂದಿರಲ್ಲ ಅಂತಂದು ಚಂದಂಗಿ ಬೆಂದು ಬರ್ತೈತ್ರಿ. ಈ ರೀತಿಯಾಗಿ ನೀವು ರಾಗಿ ರೊಟ್ಟಿಯನ್ನು ಮಾಡ್ಕೊಳ್ಬೋದು ರೀ. ಇದು ನಿಮಗೆ ಒಂದನೇ ವಿಧಾನ ತೋರಿಸಿದ್ದೀವಿ. ಇಲ್ಲ ನಮಗೆ ಇನ್ನೊಂದು ಸರಳ ವಿಧಾನ ಅದಕ್ಕಿಂತ ಬೇಕು ಅಂತಂದ್ರೆ ಉಳ್ಳಿ ತೊಗೊಂಡ ಅದ್ರ ಮೇಲೆ ಹಿಂಗೆ ಬಳ್ಳಲೆ ಒತ್ತಿ ಅದಾದ ನಂತರ ಕೆಳಗೊಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡ ಆಮೇಲೆ ಒಂದು ಈಟ ಬಡ್ದಂಗೆ ಮಾಡೋದ್ರಿ. ಪೂರ್ತಿ ಏನು ಬಡ್ದಂಗಲ್ಲ, ಸ್ವಲ್ಪ ಅಟ್ಟ ದೊಡ್ಡದಾಗುತ್ತ ನಾನು ನೀವು ತಟ್ಟಬೇಕು. ಆಮೇಲೆ ತ ಅದನ್ನು ನಿಮಗೆ ಹೆಂಗೆ ಬೇಕು ಹಂಗೆ ನೀವು ಲಟ್ಸಿದ್ರೆ ನಡೀತೈತ್ರಿ. ತಟ್ಟಬಹುದು ಇಲ್ಲ ಲಟ್ಸಬಹುದು, ನಿಮಗೆ ಹೆಂಗೆ ಬೇಕೋ ಹಂಗೆ ಮಾಡಿರಿ. ನಿಮಗೆ ಎರಡೂ ಹೇಳತ್ತಿದ್ದೀವಿ ನಾವು. ಯಾಕಂತಂದ್ರೆ ರೂಢಿ ಇದ್ದವರು ತಟ್ಟು ಮಾಡ್ರೆ ಪಟ್ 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 ಅಂತೇಳಿ ಆಗಿಬಿಡ್ತಾವು. ಇಲ್ಲ ನೀವು ಹೊಸಬರಾಗಿದ್ರಿ ಅಂತಂದ್ರೆ ನೀವು ಲಟ್ಟಿಸ್ ಮಾಡಿದ್ರು ಅಟ್ಟ ಚಲೋತ್ನಾಗಿ ಈ ರಾಗಿ ರೊಟ್ಟಿಗಳು ಬರ್ತಾವ್ರಿ. ಆರಾಮಾಗಿ ನೀವು ಇವುಗಳನ್ನ ಟ್ರೈ ಮಾಡಿರಿ. ಹೊಸಬರಾಗಿದ್ದರು ಹಂಡ್ರೆಡ್ ಪರ್ಸೆಂಟ ನೀವು ಕರೆಕ್ಟಾಗಿನ ಮಾಡ್ತೀರಿ, ಅಟ್ಟು ಚಲೋ ಬರ್ತಾವೆ. ಆಮೇಲೆ ತವಿ ಅಂತೂ ಏಕದಮ್ ಬರೋಬ್ಬರಿ ಕಾದಿರಬೇಕು, ಅದನ್ನು ನೆನಪಿಟ್ಕೋರಿ. ಆಮೇಲೆ ತ ಹಿಂಗೆ ನೀವು ತಿರುಗಿಸಿ ತಿರುಗಿಸಿ ಹಾಕ್ತಿರ್ಬೇಕ್ರಿ. ಗೊತ್ತಾತಿಲ್ಲ, ಕೈ ಇಲ್ಲ ಅಥವಾ ಕಡ್ತಾರ ತೊಗೊಂಡ ಮ್ಯಾಲ ಕೆಳಗ ಕೆಳಗ ಮ್ಯಾಲ ಈ ರೀತಿ ಮಾಡ್ಕೊತ ಇದ್ರಿ ಅಂತಂದ್ರೆ ಈ Ragi Rotti ಚಲೋತ್ನಂಗೆ ಬರ್ತಾವ್ರಿ. ಏಕದಮ್ ಹೆಲ್ದಿಯಾಗಿ ಆಮೇಲೆ ಕ್ಯಾಲ್ಸಿಯಂ ರಿಚ್ ಆಗಿರುವಂತಹ ರಾಗಿ ರೊಟ್ಟಿಗಳನ್ನ ನೀವು ತಿನ್ನೋದನ್ನು ನಿಮ್ಮ ಡಯಟ್ ಒಳಗೆ ಅಳವಡಿಸ್ಕೊರಿ ಅಂಥೇಳಿ ನಾವು ನಿಮ್ಗೆ ಮತ್ತೊಮ್ಮೆ ಒತ್ತಿ ಒತ್ತಿ ಹೇಳ್ತೀವಿ ರೀ. ಈ ಇದಕ್ಕಿಂತ ಮೊದಲು ಭಾಳ ಸಲ ಹೇಳಿದೆವು ಬಿಡ್ರಿ, ನೀವು ಕೇಳಿರಲ್ಲ ಅಂತಂದ್ರೆ ಈ ಸಲ ಕೇಳ್ರಿ. ಆಮೇಲೆ ತ ನೋಡ್ಬೋದು ಎಷ್ಟು ಸಾಫ್ಟ್ ಅದಾವು Ragi Rotti ಅಂಥೇಳಿ ಗೊತ್ತಾಗತೈತೆ ನಿಮಗೆ. ಇನ್ನು ಮುಂದಿನ ರೊಟ್ಟಿ ಕಡೆ ಹೋಗೋಣ. ಉತ್ತರ ಕರ್ನಾಟಕದ ಮಂದಿಗೆ ಮತ್ತೊಂದು ಭಾಳ ಸ್ಪೆಷಲ್ ಆಗಿರುವಂಥ ರೊಟ್ಟಿ ಅಂತಂದ್ರೆ ಅದು ಗೊಂಜಾಳ ರೊಟ್ಟಿ ಅಥವಾ ಮೆಕ್ಕೆಜೋಳದ ರೊಟ್ಟಿ ರೀ. ಈಗ ಹೆಂಗೆ ಮಾಡಿದ್ರಿ ಅಂತಂದ್ರೆ ಒಂದು ಎರಡು ಕಪ್ಪಷ್ಟ ಈ ಮೆಕ್ಕೆಜೋಳದ ಹಿಟ್ಟನ್ನು ತೊಗೊಂಡು, ಇದು ಎಲ್ಲ ಕಡೆ ಸಿಗ್ತೈತೆ ರೀ, ಆನ್ಲೈನ್ದಾಗ ಸಿಗ್ತೈತೆ, ಡಿಮಾರ್ಟ್ನಾಗ ಸಿಗ್ತೈತಿ, ಹೊರಗೂ ಸಿಗ್ತೈತೆ ರೀ. ಆಮೇಲೆ ತ ಏನು ರೀ ಸ್ವಲ್ಪ ನೀರು ಕಾಯಿ ಹಾಕಿಡ್ರಿ. ಈ ಹಿಟ್ಟು ನಡ್ಬಾರ್ಕ ಜಾಗ ಮಾಡ್ಕೊಂಡು ಅದ್ರಾಗ ಈ ಕುದಿ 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 ಅಂತ ಹೇಳಿ ಏನು ಕುದಿಯಾಕತ್ತವ್ರಲ್ಲ ಅಂಥ ನೀರನ್ನು ತೊಗೊಂಡು ಬಂದು ಹಾಕ್ಬೇಕ್ರಿ. ಇದಕ್ಕೆ ಜಿಗಿ ಬರ್ಸೋದು ಅಂತ ಕರೀತಾರೆ. ಆಮೇಲೆ ಒಂದು ಕಡ್ದಾರ್ ತೊಗೊಂಡ ಸುತ್ತ ಇದ್ದಿದ್ದ ಹಿಟ್ಟನ್ನು ನಡಬರ್ಕ ನೀರು ಜೊತೆ ಬಿಸಿ ನೀರು ಜೊತೆ ಹಿಂಗೆ ನಾವು ಕೂಡಿಸ್ಬೇಕ್ರಿ. ಬರೋಬ್ಬರಿಯಾಗಿ ಅದು ಹಿಂಗೆ ಕೂಡಿದ ಆದ್ಮೇಲೆ ತ ಆಮೇಲೆ ತ ಉಳ್ದಿದ್ದೇನು ಹಿಟ್ಟಿತ್ರಲ್ಲ ಅದನ್ನೂ ತೊಗೊಂಡು ಬಂದು ನಡಬರ್ಕ ಹಿಂಗೆ ಗುಂಪು ಮಾಡಿ ಕಲ್ಸಕ್ಕೆ ಶುರು ಮಾಡ್ಬೇಕ್ರಿ. ಸಾವಕಾಶ ನೋಡ್ಕೊಂಡು ಕಲ್ಸಕ್ಕೆ ಶುರು ಮಾಡ್ರಿ. ಯಾಕಂತಂದ್ರೆ ನಡ್ಬರ್ಕ ಬಿಸಿ ನೀರು ಹಾಕಿರ್ತಿರಲ್ಲ, ಕೈ ಒಮ್ಮೊಮ್ಮೆ ಸುಡ್ತಾವೆ. ಅದಕ್ಕೆ ಬರೋಬ್ಬರಿ ಹೆಂಗೆ ನೋಡ್ಕೊಂಡು ಮಾಡ್ರಿ. ಮುಂದಕ್ಕೆ ಸ್ವಲ್ಪ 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 ತಣ್ಣೀರನ್ನು ಹಾಕ್ಕೊಂಡು ನೀವು ಹಿಟ್ಟನ್ನು ಕಲ್ಸಕ್ಕೆ ಶುರು ಮಾಡ್ಬೇಕ್ರಿ. ಚರ ಚರ ಅಂಥೇಳಿ ಎಷ್ಟು ಚಂದ ನೀವು ಹಿಟ್ಟನ್ನು ನಾದಿ ಮಾಡ್ತಿರೋ ಅಟ್ಟ ಈ ಗೊಂಜಾಳ ರೊಟ್ಟಿ ಭಾಳ ಚಲೋ ಬರ್ತಾವ್ರಿ. ನಡ್ಬರ್ಕ ಬೇಕಂದ್ರೆ ಎಟ್ಟೆಟ್ಟು ಬೇಕು ಅಟ್ಟಟ ನೋಡ್ಕೊಂಡು ನೀರು ಹಾಕಿದ್ರಿ. ಭಾಳ ಹುಯ್ಯತ್ತೇಳಿ ಸುರಿದ್ರ ತಿಳ್ಕೊರಿ, ಅದೇನು ರೊಟ್ಟಿನೂ ಆಗಂಗಿಲ್ಲ, ಪಾಯಸ ಯಾಕೆ ಹತ್ತು ಬಿಡ್ತೈತ್ರಿ. ಹಂಗೆ ಭಾಳ ಮಾಡಕ್ಕೆ ಹೋಗಬೇಡ್ರಿ. ಆಮೇಲೆ ತ ಈಗ ಒಂದು ಬಟ್ಟೆ ನೀರಾಗ ಎದ್ದಿ ಇಟ್ಕೊಂಬಿಡ್ರಿ. ಆಮೇಲೆ ತ ಒಂದು ಉಳ್ಳಿ ತೊಗೊಂಡ ಕೈಯಾಗ ಹಿಂಗೆ ಆಟ ಆಡಿಸಿ ಸ್ವಲ್ಪ ಪೇಡೆಗತ್ಲೆ ಮಾಡ್ಕೊಂಡು ಇನ್ನು ನಾವು ರೊಟ್ಟಿ ಬಡಿಯಾಕೆ ಸ್ಟಾರ್ಟ್ ಮಾಡೋರಿ. ಇಲ್ಲಿ ನೀವು ಗೊಂಜಾಳ ಹಿಟ್ಟು ತೊಗೊಳ್ಬೋದು ಅಥವಾ ಜೋಳದ ಹಿಟ್ಟನ್ನು ಬಳಸ್ಬೋದು ರೊಟ್ಟಿ ಬಡಿಯಾಕ್ರಿ. ನೀವು ಗೊಂಜಾಳ ಹಿಟ್ಟಿದ್ರೆ ಗೊಂಜಾಳ ಹಿಟ್ಟನ್ನ ಹಾಕಿ ಹಿಂಗೆ ತಟ್ಟಕ್ಕೆ ಶುರು ಮಾಡಿರಿ. ಜೋಳದ ರೊಟ್ಟಿಯನ್ನು ನೀವು ಹೆಂಗೆ ಬಡಿತೀರೋ ಸೇಮ್ ಅದೇ ರೀತಿಯಾಗಿ ನೀವು ಇದನ್ನು ಮಾಡ್ಕೊಳ್ಬೋದು ರೀ. ಗೊಂಜಾಳ ನುಚ್ಚದು ನೀವು ಎಂದರೆ ತಿಂದಿದ್ರಿ ಅಂತಂದ್ರೆ ನಮ್ಮ ಕಮೆಂಟ್ ಸೆಕ್ಷನ್ ನಿಮಗೈತಿ, ಬರೆದು ಹಾಕ್ರಿ. ಯಾರು ಮಾಡ್ತಿದ್ರು, ಯಾವಾಗ ಯಾವಾಗ ತಿಂತೀರಿ, ಏನ ಇನ್ನೂ ತಿಂತೀರೋ ಇಲ್ಲೋ ಅನ್ನೋದನ್ನ ನೋಡ್ರಿ. ಆಮೇಲೆ ತ ಈಗ ತವಿ ಚಂದಂಗೆ ಕಾದತ್ತತಿ, ಹಿಟ್ಟಿರ್ತೈತ್ರಲ್ಲ ಆ ಮೈಯನ್ನು ಮ್ಯಾಲ್ ಮಾಡೋದು ಅಂದ್ರೆ ಹಿಟ್ಟಿದ್ದನ್ನು ಈ ರೀತಿ ಮೇಲ್ಗಡೆ ಮಾಡಿ ನೀವು ಹಾಕ್ಬೇಕು ಬೇಯ್ಸಾಕ. ಅದಾದ ನಂತರ ಒಂದು ಬಟ್ಟೆ ನೀರಾಗ ಎದ್ದಿ ದಂಡಿ ಬಿಡ್ಲಾರ್ದಂಗೆ ಇದಕ್ಕೆ ನೀವು ಹಚ್ಚಿ ಹಿಂಗೆ ತಿರುಗಿಸಿ ತಿರುಗಿಸಿ ಹಾಕಿ ಬೇಯಿಸ್ಬೇಕಾಕೈತ್ರಿ. ಎಲ್ಲನೂ ನೀವು ಅದೇ ರೀತಿ ಒಳಗನ ರೊಟ್ಟಿಗಳನ್ನ ಮಾಡ್ಕೊಳ್ಬೇಕ್ರಿ. ಸೇಮ್ ಹಿಂಗೆ ಮಾಡ್ಕೊರಿ, ನಿಮಗೆ ಬರೋಬ್ಬರಿಯಾಗಿ ರೊಟ್ಟಿ ಬರ್ತಾವು. ಮೆಕ್ಕೆಜೋಳದ ರೊಟ್ಟಿ ಅಥವಾ ನೀವೇನಂತೀರಿ ನೋಡ್ರಿ ಮುಸುಕಿನ ಜೋಳದ ರೊಟ್ಟಿ ಭಾಳ ಚಲೋ ತಂಗಿ ಬರ್ತಾವೆ. ಒಂದು ಒಣ ಬಟ್ಟೆಯಿಂದ ಹಿಂಗೆ ನಡಬಾರ್ಕ ಒತ್ತಿದ್ರಿ ಅಂತಂದ್ರೆ ಅದು ಸಾಫ್ಟಾಗಿ ಉಬ್ಬಿ ಚಂದಂಗಿ ಬರ್ತೈತ್ರಿ. ನೀವು ಹಂಗೆ ಉಳ್ದಿದ್ದ ರೊಟ್ಟಿಗಳನ್ನು ಮಾಡ್ಕೊಳ್ಬೋದು ರೀ. ಒಂದು ಸಲ ರೊಟ್ಟಿ ಕೈ ಕುತ್ತು ಅಂತಂದ್ರೆ ನಿಮ್ಗೆ ಎಲ್ಲ ರೊಟ್ಟಿ ಪಟ್ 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 ಅಂಥೇಳಿ ಹಿಂಗೆ ಬಡ್ದು ಮಾಡೋಕೆ ಈಸಿ ಆಗ್ತೈತ್ರಿ. ಆಮೇಲೆ ನೀವು ಒಂದು ಸಲ ಒಂದೇ ಕೈಯಿಂದ ಬಡದ್ರಿ, ಆಮೇಲೆ ತ ಇನ್ನೊಂದು ಸ್ವಲ್ಪ ಬಿಟ್ಟು ಎರಡು ಕೈಯಿಂದ ಈ ರೀತಿ ತಟ್ಟಿ ಹಿಂಗೆ ತೆಗೆದ ಬೇಯ್ಸಕ್ಕೆ ಶುರು ಮಾಡ್ಬೇಕ್ರಿ. ಈ ರೀತಿ ಮಾಡಿದ್ರಿ ಅಂತಂದ್ರೆ ನಿಮ್ಗೆ ಗೊಂಜಾಳ ರೊಟ್ಟಿ ಅಟ್ಟ ಚಲೋತ್ನಂಗಿನ ಬರ್ತಾವೆ. ಏಕದಮ್ ಸಾಫ್ಟಾಗಿರ್ತಾವ್ರಿ, ಬಿಸಿ ಬಿಸಿ ತಿನ್ನಕ್ಕೆ ಭಾಳ ಚಲೋ ಅನ್ನಿಸ್ತಾವ್ರಿ. ಇಲ್ಲ ಆರಿದ ಮ್ಯಾಲ್ತ ಸ್ವಲ್ಪ ಕಡಕ್ ಆದ ಮ್ಯಾಲ್ತ ಖಾರಬೇಳೆ ಹಾಕೊಂಡು ತಿನ್ನಕ್ಕೂ ಅವಾಗೂ ಅಟ್ಟ ಭಾರಿ ಆಗಿರುವಂತಹ ಈ ರೊಟ್ಟಿಯನ್ನು ನೀವು ಮಾಡಿ ಎಲ್ಲರೇ ತೊಗೊಂಡು ಹೋಗ್ಬೋದ್ರಿ. ಅಟ್ಟ ಚಲೋತ್ನಂಗೆ ಆಗ್ತಾವು. ಹಂಗಾದ್ರೆ ನಿಮ್ಗೆ ಈ ಗೊಂಜಾಳ ರೊಟ್ಟಿ ಅಥವಾ ಮೆಕ್ಕೆಜೋಳದ ರೊಟ್ಟಿನೂ ಇಷ್ಟ ಆಗಿದಾವು ಅಂಥೇಳಿ ನಾವು ಅನ್ಕೊಂತೀವ್ರಿ. ಈ ರೊಟ್ಟಿಯನ್ನು ನೋಡಿದ ನಂತರ ಇನ್ನು ಮತ್ತೊಂದು ಭಾಳ ಸಿಂಪಲ್ಲಾಗಿ ನಿಮಗೆ ತೋರಿಸುವಂಥ ರೊಟ್ಟಿ ಅಂತಂದ್ರೆ ಅದು ಜೋಳದ ರೊಟ್ಟಿ ರೀ. ಜೋಳದ ರೊಟ್ಟಿ ಇಲ್ಲಿ ನಾವು ಬಿಗಿನರ್ಸ್ಗಂತ ತೋರಿಸಿದೇವ್ರಲ್ಲ, ಅಂದ್ರೆ ಹೊಸದಾಗಿ ಮಾಡೋರಿಗೆ ನೋಡ್ರಿ ಅದಕ್ಕಂತ ಹೇಳಿ. ಈಗ ಏನು ಮಾಡ್ರಿ ಅಂತಂದ್ರೆ ಒಂದು ಕಪ್ ಜೋಳದ ಹಿಟ್ಟನ್ನು ನಾವಿಲ್ಲಿ ತೊಗೊಂಡಿದ್ದೀವಿ ರೀ. ತೀತ್ರ ಒಂದಲ್ರಿ ಎರಡು ಕಪ್ ತೊಗೋರಿ ಒಂದು ಬೌಲ್ದಾಗ. ಯಾಕೆ ಒಂದ ಕಪ್ ಯಾಕೆ, ಅದಕ್ಕೆ ಎರಡು ಕಪ್ ಹಾಕ್ರಿ. ಅದಾದ ನಂತರ ಈ ಕಡೆ ನೀರು ನಾವು ಕಾಯಕಿಟ್ಟಿದ್ದೇವ್ರಲ್ಲ, ಇದನ್ನು ಡೈರೆಕ್ಟ್ ಹೋಗಿ ಅಲ್ಲೇ ಹಾಕ್ತೀವಿ ರೀ. ನೀವು ನಮ್ಮ ಮೊದಲಿನ ವೀಕ್ಷಕರಾಗಿದ್ದರೆ ನಾವು ಸಾಮಾನ್ಯವಾಗಿ ಹಿಂಗೆ ನಿಮ್ಗೆ ತೋರ್ಸಂಗಿಲ್ಲ ರೀ, ಯಾಕಂತಂದ್ರೆ ಜಿಗಿ ಬರಿಸೇ ತೋರಿಸ್ತೀವಿ. ಇದು ಹೊಸದಾಗಿ ಕಲಿಯೋರಿಗೆ ಹಿಂಗೆ ಮಾಡಿರಿ. ಯಾಕಂತಂದ್ರೆ ಬಿಸಿನೀರೊಳಗೆ ಈ ರೀತಿ ಹಾಕಿ ಚಂದಂಗಿ ನೀವು ಏನು ಮಾಡಿರಿ, ಒಂದು ಚಮಚಲ್ಲಿ ಅಥವಾ ಒಂದು ಹುಟ್ಲೆ ಬರೋಬ್ಬರಿಯಾಗಿ ಲಟುನ್ಗೆ ಇರಲಿ ಹಿಂಗೆ ಮಿಕ್ಸ್ ಮಾಡಿರಿ. ನಿಮ್ಗೆ ಈಸಿ ಆಗಲಿ ಅಂತೇಳಿ ತೋರ್ಸಾಕತ್ತೀವಿ ರೀ. ನೀವು ಬೇರೆ ರೀತಿ ಮಾಡ್ತಿದ್ರಿ ಅಂತಂದ್ರೆ ನಮ್ಮ ಹಿಂದಿನ ವಿಡಿಯೋಗಳನ್ನ ನೋಡ್ಬೋದು. ನಿಮ್ಗೆ ಅದ್ರಾಗ ನಾವು ಬೇರೆ ಬೇರೆ ರೀತಿ ಜೋಳದ ರೊಟ್ಟಿಯನ್ನು ಹೆಂಗೆ ಮಾಡೋದಂತ ತೋರಿಸಿದೆವು. ಈಗ ಹಿಟ್ಟನ್ನು ಚಂದಂಗಿ ಈ ರೀತಿ ನಾದ್ಕೊಳ್ಬೇಕಾಕೈತ್ರಿ. ಇದನ್ನೂ ಸಹ ನೀವು ಹಂಗೆ ಸಾಫ್ಟ್ ರೀತಿ ಒಳಗನ ಮಾಡ್ಕೊಳ್ಬೇಕ್ರಿ. ಆಮೇಲೆ ತ ಒಂದು ಉಳ್ಳಿ ತೊಗೊಂಡ ಅದನ್ನು ಕೆಳಗೆ ಈ ರೀತಿಯಾಗಿ ತಟ್ಟಿ ಪೇಡೆ ರೀತಿ ಮಾಡ್ಕೊಳ್ಬೋದ್ರಿ. ಉಳಿದಿದ್ದ ಹಿಟ್ಟನ್ನು ನೀವು ಏನರೇ ಮುಚ್ಚಿ ಇಟ್ಬಿಡ್ರಿ. ಆಮೇಲೆ ಕೆಳಗೆ ಜೋಳದ ರೊಟ್ಟಿಯನ್ನು ಹಾಕಿ ಅದನ್ನು ತಟ್ಟಾಕ, ಅಥವಾ ನೀವು ಹೊಸದ ಹೊಸದ್ರಾಗಿದ್ರ ಅಂದ್ರೆ ಫಸ್ಟ್ ಟೈಮ್ ಮಾಡತ್ ನೋಡತ್ತಿದ್ರಿ ಅಥವಾ ಕಲಿಯತ್ತಿದ್ರಿ ಅಂತಂದ್ರೆ ಹಿಂಗೆ ಲಟಿಶ್ ಮಾಡ್ಬೋದ್ರಿ. ನಿಮಗೆ ಇಲ್ಲಿ ಏನು ಲಟಿಶ್ ಮಾಡಕತ್ತಿರಲ್ಲ, ಇದ್ರಾಗ ಯಾವುದೇ ರೀತಿಯ ಸಾಂದಾಗತ್ತೈತೋ ದೊಡ್ಡದಾಗತ್ತೈತೋ ದಂಡಿ ಸುದ್ದ ಬರತೈತೋ ಅದ ಇದ ಏನು ನಿಮ್ಗೆ ಯೋಚನೆ ಮಾಡೋ ಅಗತ್ಯ ಇಲ್ರಿ. ಯಾಕ್ರಿ ಅಂತಂದ್ರೆ ನಾವು ಹೆಂಗೆದ್ರು ಅದ್ರ ಮ್ಯಾಲೊಂದು ಏನರ ಇಟ್ಟ ಗುಂಡು ಮಾಡೇ ಕೊಡ್ತೀವ್ರಿ ನಾವು ನಿಮ್ಗೆ. ನೋಡಿರಿ ಹಿಂಗೆ ನೀವು ಮಾಡಬೇಕಾಗಿರೋದ್ರ ಹೊಸದಾಗಿ ಮಾಡೋರಿದ್ರಿ ಅಂತಂದ್ರೆ, ಇಲ್ಲ ನಿಮ್ಗೆ ರೂಢಿ ಇತ್ತಂದ್ರೆ ಏನು ಸಮಸ್ಯೆ ಇಲ್ರಿ, ನಿಮಗೆ ಇದು ವಿಡಿಯೋ ನೋಡೋ ಜರೂರತ್ತೂ ಇಲ್ಲ.
ಆಮೇಲೆ ತ ಈಗ ನೆಕ್ಸ್ಟ್ ಏನು ಮಾಡ್ರಿ, ಇದನ್ನು ಹಿಂಗೆ ತವೆ ಮೇಲೆ ಹಾಕಿ ಚಂದಂಗೆ ಅದಕ್ಕೂ ನೀವು ಒಂದು ಬಟ್ಟೆ ನೀರಾಗೆ ದಂಡಿ ಬಿಡಲಾರ್ದಂಗೆ ಹಚ್ಚಿ ಬೇಯಿಸ್ಬೇಕು. ಅವಾಗ ಚಂದಂಗೆ ರೊಟ್ಟಿ ಬರ್ತೈತ್ರಿ. ಆಮೇಲೆ ತ ನೀವು ಅದನ್ನು ಗುಂಡಂಗೆ ಮಾಡಕ್ಕೆ ನಿಮ್ಗೆ ಹೆಂಗೆ ಬೇಕೋ ಹಂಗೆ ರೀ. ಸಣ್ಣ ಬೇಕಂದ್ರೆ ಸಣ್ಣ, ದೊಡ್ಡ ಬೇಕಂದ್ರೆ ದೊಡ್ಡ, ಲಿಡ್ರೆ ಪ್ಲೇಟ್ರೆ ಏನರೆ ತೊಗೊಂಡ ನೀವು ಕೊರ ತೆಗೆದ್ರಿ ಅಂತಂದ್ರೆ ಚಂದಂಗೆ ಗುಂಡಾಗಿ ಬರ್ತಾವ್ರಿ. ಹಿಂಗೆ ಮಾಡಿದ್ರಿ ಅಂತಂದ್ರೆ ನಿಮ್ಗೆ ಜೋಳದ ರೊಟ್ಟಿ ಭಾಳ ಸುಲಭವಾಗಿ ಮಾಡಕ್ಕೆ ಬಂತು ಅಂಥೇಳಿ ಅರ್ಥ ರೀ. ಇಲ್ಲಿ ನಾವು ನಿಮ್ಗೆ ಸಜ್ಜೆ ರೊಟ್ಟಿನ ನೆಕ್ಸ್ಟ್ ಏನು ತೋರ್ಸಾಕತ್ತೀವ್ರಿ, ಅದು ದಿಪ್ಪಂಗೆ ಮಾಡೋ ಸಜ್ಜೆ ರೊಟ್ಟಿ. ಇದಕ್ಕಿಂತ ಮೊದಲು ನಾವು ನಿಮ್ಗೆ ಬೇರೆ ಬೇರೆ ರೀತಿ ಸಜ್ಜೆ ರೊಟ್ಟಿಯನ್ನು ಮಾಡಿ ತೋರಿಸಿದ್ದೀವಿ ರೀ. ಇದಕ್ಕೆ ಏನು ಮಾಡ್ರಿ, ಒಂದು ಎರಡು ಅಥವಾ ದೀಡದಿಂದ ಎರಡು ಕಪ್ ಅಷ್ಟು ನೀವು ಸಜ್ಜೆ ಹಿಟ್ಟನ್ನು ತೊಗೊಂಡ ಅದಕ್ಕೆ ನಡ್ಬಾರ್ಕ ಸ್ವಲ್ಪ ಉಪ್ಪು, ಆಮೇಲೆ ತ ಹಿಂಗೆ ಬಿಸಿನೀರನ್ನು ಹಾಕಿರಿ. ಹಾಕಿ ಅದನ್ನು ಉಳಿದಿದ್ದೇನು ಹಿಟ್ಟಿತ್ರಲ್ಲ ದಂಡಿಗೆ ಅದನ್ನು ತೊಗೊಂಬಂದು ನಡ್ಬಾರ್ಕ ಈ ರೀತಿಯಾಗಿ ನೀವು ಸ್ವಲ್ಪ ಕಲಸ್ರಿ ಚಂದಂಗೆ. ಈ ರೀತಿ ಭಾಳ ತಕ ಏನಿಲ್ಲ, ಸಜ್ಜೆ ರೊಟ್ಟಿ ಭಾಳ ಚಲೋ ಆಗ್ತೈತ್ರಿ, ಭಾಳ ಒಳ್ಳೇದು, ಆರಾಮ್ ಸರಿಯಾಗಿ ನೀವು ಮಾಡ್ಬೋದು. ಸಜ್ಜೆ ರೊಟ್ಟಿ ಒಳಗೆ ನಿಮಗೆ ಈ ರೀತಿ ಸಾಫ್ಟಾಗಿ ಮಾಡೋಕ್ಕೆ ಗೊತ್ತಿರಲಿಲ್ಲ ಅಂತಂದು ನೀವು ಖಡಕ್ಕಾಗಿನೂ ಮಾಡ್ಬೋದು ರೀ. ಹೆಂಗಂತ ಹೇಳಿ ನಾವೀಗಾಗಲೇ ನಿಮಗೆ ತೋರಿಸಿದೆವು. ಇದನ್ನು ನೀವು ಬಿಸಿನೀರನ್ನ ಹಾಕಿರ್ತಿರ್ಲಿ, ಅದಕ್ಕೆ ಸಮಾಧಾನಲೆ ಈ ರೀತಿ ನೋಡ್ಕೊಂಡು ಮಿಕ್ಸ್ ಮಾಡಿರಿ. ಆಮೇಲೆ ತ ಅದನ್ನು ಈ ರೀತಿಯಾಗಿ ಕಲಸ್ರಿ, ಏಕದಮ್ ಚಂದಾಗಿ ಬರ್ತೈತಿ. ಭಾಳ ಸಿಂಪಲ್ಲಾಗಿ ಮಾಡುವಂಥದ್ದು ರೀ. ಇಲ್ಲಿ ನಾವು ನಿಮ್ಗೆ ದಿಪ್ಪ ದಿಪ್ಪಂಗಿ ದೊಡ್ಡ ಮಾಡಿ ತೋರ್ಸಕತ್ತೀವಿ, ಈಸಿ ಆಗಲಿ ಮತ್ತು ಪಟ್ ಪಟ್ ಆಗ್ತೈತಿ ಮತ್ತು ಚಲೋನು ಅನ್ನಿಸ್ತಾವ್ರಿ. ಕೆಳಗೆ ಸ್ವಲ್ಪ ಈ ಸಜ್ಜೆ ಹಿಟ್ಟನ್ನು ಹಾಕಿ ಒಂದು ಕೈಯಿಂದ ತಟ್ಟಾಕ ಶುರು ಮಾಡ್ಬೇಕ್ರಿ. ನೀವು ಬೇಕಂದ್ರೆ ತೆಳ್ಳಗೂ ಬಡಿಬೋದ್ರಿ, ಇಲ್ಲ ದಿಪ್ಪಂಗಿನೂ ಮಾಡ್ಕೊಳ್ಬೋದ್ರಿ. ಚಂದಾಗಿ ನಿಮಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೊರಿ. ಒಂದು ಕೈಯಿಂದ ಈ ರೀತಿ ತಟ್ರಿ ಅಂತಂದ್ರೆ ಪಟ್ ಪಟ್ ಆಗ್ತತಿ. ಆಮೇಲೆ ತ ಎರಡು ಕೈಯಿಂದ ನೀವು ಹಿಂಗೆ ಗುಂಡಂಗೆ ಬಡ್ಕೋಂತ ಹೋಗಾಕತ್ತಿದ್ರಿ ಅಂತಂದ್ರೆ ಅದು ಸರದ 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 ದೊಡ್ಡ ಹಾಕೋಂತ ಹೋಗ್ತಿರ್ತೈತ್ರಿ. ಈ ರೀತಿಯಾಗಿ ನೀವು ಮಾಡಿ ಆಮೇಲೆ ತ ತವಿ ಮೇಲೆ ಹಾಕುದ್ರಿ. ಹಿಟ್ಟು ರುಮಾಯಿ ಏನಿರ್ತೈತ್ರಲ್ಲ ಅದನ್ನ ಮೇಲೆ ಹಾಕೋದು ಪ್ರತಿ ರೊಟ್ಟಿಗೆ. ಅದಾದ ನಂತರ ಒಂದು ಬಟ್ಟೆಯನ್ನು ಈ ರೀತಿ ನೀರಾಗೆದ್ದಿ ಹಿಂಗೆ ಮೇಲೆ ಹಚ್ಚಿದ್ರಿ ಅಂತಂದ್ರೆ ಇದು ಸಹ ಅಟ್ಟ ಚಲೋತ್ನಂಗೆ ಬರುವಂತಹ ರೊಟ್ಟಿ ರೀ. ಸಜ್ಜೆ ರೊಟ್ಟಿನೂ ಅಟ್ಟ ಚಲೋ ಆಗ್ತತಿ, ಗೊಂಜಾಳ ರೊಟ್ಟಿನೂ ಅಟ್ಟ ಭಾರಿ ಆಗ್ತತಿ, Ragi Rotti ಅಂತೂ ನಿಮಗೆ ಗೊತ್ತೇ ಇರ್ತತಿ, ಜೋಳದ ರೊಟ್ಟಿ ಗತ್ತಂತರೂ ನಿಮಗೆ ತಿಳಿದೇ ಇರ್ತತಿ ರೀ. ಇಟ್ಟು ಮಾಡಿದ್ರಿ ಅಂತಂದ್ರೆ ನಿಮಗೆ ನಾಲ್ಕು ರೀತಿಯ ರೊಟ್ಟಿ ಬಂದು ಅಂಥೇಳಿ ಅರ್ಥ ರೀ. ನಿಮ್ಗೆ ಆಗಲೇ ಹೇಳ್ದಂಗೆ ಸಜ್ಜೆ ರೊಟ್ಟಿ ಇದೊಂದು ವಿಧಾನ ಅಲ್ಲ, ನಾವು ನಿಮಗೆ ಈಗಾಗಲೇ ಖಡಕ್ ಸಜ್ಜೆ ರೊಟ್ಟಿಯನ್ನು ತೋರಿಸ್ಕೊಟ್ಟಿದ್ದೇವೆ ರೀ. ನೀವು ನೋಡಿಲ್ಲ ಅಂತಂದ್ರೆ ಹಂಗೆ ನೋಡ್ಬೋದು ರೀ. ಇದಕ್ಕಿನ್ನ ತೆಳ್ಳಗ ಇದಕ್ಕಿನ್ನ ಸಾಫ್ಟ್ ರೊಟ್ಟಿ ಅಂದ್ರೆ ಈ ವಿಡಿಯೋದಾಗ ತೋರಿಸಿದ್ದೀವಿ, ಅದನ್ನು ಸಹ ನೀವು ನೋಡ್ಬೋದು ರೀ. ಮತ್ತು ಸಜ್ಜೆ ರೊಟ್ಟಿ ಜೊತೆ ಅಥವಾ ಯಾವುದೋ ಒಂದು ರೊಟ್ಟಿ ಜೊತೆ ಹಸಿ ಖಾರ, ತುಪ್ಪ ಅಥವಾ ಖಾರ, ಮೊಸರ, ಚಟ್ನಿ ಇವೆಲ್ಲ ಭಾಳ ಮಸ್ತ್ ಅನ್ನಿಸ್ತಾವ್ರಿ. ಟ್ರೈ ಮಾಡಿರಿ, ಹೆಂಗೆ ಬಂದಿತ್ತು ಮತ್ತು ನಿಮಗೆ ಯಾವ ರೊಟ್ಟಿ ಇಷ್ಟ ಅನ್ನೋದನ್ನ ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ ಅಂತ ಹೇಳ್ತಾ, ಇದು Saviruchiya sobagu ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.